ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಈ ವ್ಲಾಗ್ ಬಂದು ಭಾನುವಾರದ ವ್ಲಾಗ್ ಆಗಿರುತ್ತೆ, ಶ್ರೀ ರಾಮನವಮಿ ದಿನದ ವ್ಲಾಗು. ಸೊ ನಾನು ಮತ್ತು ನಮ್ಮ ಅತ್ತೆ ಮನೆಯವರು, ನಮ್ಮ ನಾದಿನಿ ಎಲ್ಲರೂ ಕೂಡ ಇವತ್ತು ನಮ್ಮ ಯಜಮಾನ್ರ ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ. ಅವ್ರ ಮನೆ ಇರೋದು ಬಂದು ಗಾಜನೂರ ಹತ್ರ ಬರೋ ಹೊಸಕೊಪ್ಪ ಅಂತೇಳಿ. ಆ ಹೊಸಕೊಪ್ಪದಲ್ಲಿ ನಮ್ಮ ಯಜಮಾನ್ರ ಅತ್ತೆ ಇರೋದು. ಸೊ ಹಂಗಾಗಿ ಅಲ್ಲಿ ಆ ಊರಿಗೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಅಂದರೆ ಅಲ್ಲಿ ಆಂಜನೇಯ ದೇವಸ್ಥಾನ ಇದೆ. ಅಲ್ಲಿ ತುಂಬಾ ಚೆನ್ನಾಗಿ ರಾಮನವಮಿ ಆಚರಿಸ್ತಾರೆ. ಸೊ ಹಂಗಾಗಿ ಹೋಗಿ ಬರೋಣ ಅಂತೇಳಿ ಎಲ್ಲರೂ ಕೂಡ ಹೊರಟಿದ್ವಿ. ಈಗ ಆಟೋದಲ್ಲಿ ಹೋಗ್ತಾ ಇದ್ವಿ. ಫಸ್ಟು shivamogha ಬಸ್ ಸ್ಟಾಪ್ ತೋರಿಸಿದ್ನಲ್ಲ ನಿಮಗೆ. ಸೊ ಫಸ್ಟು ನಮ್ಮ ಊರುಗಳಿಂದ ನಾವು shivamogha ಬಸ್ ಸ್ಟಾಪಿಗೆ ಹೋಗ್ಬೇಕು. ಬಸ್ ಸ್ಟಾಪಿಂದ ಮುಂದೆ ಸ್ವಲ್ಪ ನಡ್ಕೊಂಬಂದರೆ ಅಲ್ಲಿಂದ ಆಟೋಗಳು ಸಿಗ್ತವೆ ಇವ್ರ ಊರಿಗೆ ಬರೋಕ್ಕೆ. ಸೊ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಇನ್ನು ಹಾಗೆ ಯಾರೆಲ್ಲ ನನ್ನ ವೀಡಿಯೋಸ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆಯೇ ನನ್ನ ವೀಡಿಯೋಸು ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಹಾಗೆ ಪಕ್ಕದಲ್ಲೇ ಕಾಣೋ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಬಂದು ಜೇಡಿಕಟ್ಟೆಯಲ್ಲಿ 4 ಬಸ್ ಕಳ್ಕೊಂಡ್ವಿ ಚಿಕ್ಕಮ್ಮನ್ ಕಾಯ್ತಾ.
ಆಗಿಲ್ಲ, ನಂದೇ ಲೇಟು. ಅಲ್ಲ, ಮನೆಗಾರು ಬಂದಿಲ್ಲ, ಹೋಗ್ಲಿ ಕಾಫಿನಾರ ಕುಡ್ಕೊ ಬರ್ಬೋದಿತ್ತು.
ಅಯ್ಯ ಇರ್ಲಿ
ಬೇಕ್ರಿ.
ಈಗ ಮನೆಗೆ ಹೋಗ್ಬೇಕಿತ್ತಂದು ಮತ್ತೊಂದು ಕಿಲೋಮೀಟ್ರ್ ಒಳಗೆ ನಡ್ಕೊಂಡು.
ಅವರೆಲ್ಲ ಜಾಯಿಂಟ್. ಈಗ ಅಲ್ಲೇ ಕುತ್ಕೊಳ್ಳೋದು ಬದಲಿಗೆ ಮನೆಗೆ ಬಂದಿದೆ.
ಅಯ್ಯೋ
ಏನು ಜಾಸ್ತಿ ಹೊತ್ತೇನೂ ಆಗಿಲ್ಲಪ್ಪ, ಬಸ್ಗಳು ಹೋದೋ ಅಷ್ಟೇ ಫಾಸ್ಟ್ ಫಾಸ್ಟಾಗಿ.
ಅಜ್ಜಿ ನೋಡ್ತಾ.
ಹ್ಞೂ.
ಅಲ್ಲ, ಫಾಸ್ಟ್ ಫಾಸ್ಟ್ ಬಸ್ ಹೋಗ್ಯಾವಂತ ಅಕ್ಕ ದೀಪಕ್.
ಎಲ್ಲ ಎಲ್ಲ ವಿಡಿಯೋ ಮಾಡ್ಕೊಳಕ್ ಬಂದಾಳೆ.
ಎಲ್ಲ ವಿಡಿಯೋ ಮಾಡ್ಕೋಬೇಕಲ್ಲ ಆಕಿಗೆ.
ತಮ್ಮ, ಅಣ್ಣ, ಅಣ್ಣನ ತಂಗಿ, ಅಣ್ಣನ ಮನೆ, ಅಣ್ಣನ
ನಿನ್ನನ್ ಪರಿಚಯ ಮಾಡ್ಸೋದ್ ಬೇಡ. ಏನಜ್ಜಿ?
ಕಾಪಿ ಇಡ್ಚ.
ಅದಕ್ಕೆ ಅವ್ರು ರಾಜಮ್ಮರು ಬಂದಾರಲ್ಲ, ಮಾಡಿಸ್ಬೇಕು.
ಏನಜ್ಜಿ, ನಿನ್ನನ್ ಪರಿಚಯ ಮಾಡ್ಸೋದ್ ಬೇಡ.
ಏ ಮಾಡ್ಸಾಗೈತೆ
ಹಾ, ಮತ್ತೆ ಹೇಳಜ್ಜಿ.
ಇವ್ರು ನಾಳೆ ಮಾಡ್ಸಿದೀನಿ ನಾನು ಒಂದು ಯಾರು ಇವರು ಲೀಲಮ್ಮ ಅವರ ಮನೆ ಓಪನಲ್ಲಿ,
ಮಾಡ್ಸಾಗೈತೆ ಕಣೆ. ಏ ಮನೆ ಓಪನ್ ಹೋಯ್ತಲ್ಲ
ಹಾ,
ನಮ್ಮ ಮನೆಯವ್ರ ಅತ್ತೆ ಇವರು.
ನೀನ್ ಹೇಳ್ಬೇಕು. ಹಾಯ್ ಅನ್ನು ಅಜ್ಜಿ, ಹಾಯ್ ಅನ್ನು.
ಏನ್ರಿ
ನಾವೀಗ.
ಇವರು ನಮ್ಮ ಮನೆಯವರ ಚಿಕ್ಕಮ್ಮ, ಅಂದ್ರೆ ನಮ್ಮ ಅತ್ತೆ ಇದಾರಲ್ಲ ಅವ್ರ ತಂಗಿ.
ಏ, ಹಾಕ ಲೇಟು.
ಯಾಕಜ್ಜಿ ಫ್ಯಾನ್ ಚೇಂಜ್ ಮಾಡ್ಬಿಟ್ಟಿದ್ಯಾ?
ಬೇಡ ಕಣತ್ತೆ.
ನಮ್ಮ ಮಾವನ ತಮ್ಮನ ಹೆಂಡತಿ ಅಂದ್ಬಿಡು.
ಕಾಪಿ ಕೊಡತ್ತೆ, ನೀರ್ ಬೇಡ. ತಿಂಡಿ ಏನ್ ಮಾಡಿದತ್ತೆ?
ಈಗ ನೀವೇ ಇಲ್ಲೇ ಇದ್ದೀರಲ್ಲ, ಅಲ್ಲೇ ತೋರಿಸ್ಬಿಟ್ಟೆ.
ಆಯ್ತಾ?
ಪಲಾವು ಮೊಸರನ್ನ ಎಲ್ಲ ಐತಿ.
ನೀವು ಎಷ್ಟು ವಿಡಿಯೋದಲ್ಲಿ ಬಂದಿದ್ದೀರಾ?
ನಾನು
ಹೆಂಗೆ ರಾಣಿ ಅಕ್ಕ, ನಮ್ಮ ಅತ್ತೆ ಕೇಳಿಲಿ, ನಮ್ಮ ಅತ್ತೆ ಜೊತೆ ಅಡುಗೆ ಮಾಡಿದೆ ಅನ್ನಲ್ಲ, ಸಖತ್ತಾಗಿ ಓಡೈತೆ ಅದುವೇ.
ಅಯ್ಯೋ ನೀನು ನಿಮ್ಮ ಅತ್ತೆ ಗರಿ ಕಡಿಯೋದು. ಓ ಪಲ್ಯ
ಎಲ್ಲಿ ಯಾರು ಹತ್ತಿದ್ದೀವಿ?
ಇವರೇ ಬಂದಿದ್ರಲ್ಲ ಅವತ್ತು, ಅವತ್ತು ಬಂದಾಗ ಅಡುಗೆ ಮಾಡಿದ್ದು, ಅದು ಚೆನ್ನಾಗಿ ಓಡಾಯ್ತು ವಿಡಿಯೋ.
ಓ.
ಎಷ್ಟವ?
ಖಾರ ಚಟ್ನಿ, ಹೆಸರು ಕಾಳು ಪಲ್ಯ, ಮೊಟ್ಟೆ, 2 ದಿವಸ ರೊಟ್ಟಿ, 2 ದಿವಸ ರೊಟ್ಟಿ, ತಂಬಳೆ ಸಾರು.
ತಂಬುಳೆ ಸಾರಿಂದ ಒಂದು ಮಾಡಲಿಲ್ಲ ಕಣಮ್ಮ, ಮಾಡ್ಕೊಳ್ಳಿಲ್ಲ. ಅದು ಇನ್ನೊಂದು ದಿನಕ್ಕೆ ವಿಡಿಯೋ ಆಗೋದು.
ತಬಳೆ ಸಾರಂದು.
ಹ್ಞೂ.
ನಿಮ್ಮ ಅಣ್ಣ ಕೆಲಸ ಬಂದೆ ದೀಪು ನೋಡಿ ಏನೇನೋ ಬಿಟ್ಟವಳು ನೋಡ್ಬಂದು ಬರ್ತೀವಿ ಅಂತ.
ಅವ್ರು ಇರೋದು ಹೆಂಗೂ ಒಬ್ಬರೇ ಅಲ್ವಾ, ಅದಕ್ಕೆ ಹೆಂಗೂ ಇಲ್ಲೇ ಪಕ್ಕದಲ್ಲೇ ಮಗಳು ಮನೆ ನಡೀತತೆ. ಇದೇನಿದು, ಇದು ಡಬ್ಬ ಇಟ್ಟವ್ರಲ್ಲ, ಏನು ಐಸ್ ಇಟ್ಟವ್ರ?
ಐಸಿ.
ಇಲ್ಲ, ಏನು ಸಾಮಾನು ತುಂಬಾರೆ.
ಸಾಮಾನ್ ತೊಂಬೇಕಾಯ್ತು. ಆ ಮೀನೆಲ್ಲ ಇರ್ತದಲ್ಲ.
ಮೆಡಿಷನ್ ಮೆಡಿಷನ್ನು ಇಡ್ತಾರೆ, ಕೋಡಿ ಕೋಡಿ ಇಡೋ ಅಂತ ಮೆಡಿಷನ್ಗಳು ಇಡ್ತಾರೆ.
ಹ್ಮ್.
ಮತ್ತೆ ಪಾತ್ರೆ ಎಲ್ಲ ತೆಗ್ದೇ ಇಟ್ಬಿಟ್ಟವಳ ತೆಗೆ.
ಎಲ್ಲ ತೆಗ್ದಿಟ್ಟವ್ರ ಇಲ್ಲಿ. ಹ್ಞೂ, ಎಲ್ಲ ಇಲ್ಲಿ ಕಟ್ಟಿಟ್ಟಿರಂಗವ್ರು ನೋಡಿ.
ಎಲ್ಲ ಮುಚ್ಚಿಟ್ಟೈತೆ.
ಹ್ಞೂ.
ಇನ್ನೇನೆಲ್ಲ ಮಗಳ ಮೇಲೆ ಮಾಡ್ತಾರೆ.
ಈ ಒಬ್ಬರೇ ಇದ್ದಾಗ ಇನ್ನೇನು ಮಾಡ್ಕೊಳ್ಳೋದಕ್ಕ?
ಅಲ್ಲ ಕಣತ್ತೆ, ಅಲ್ಲಿಗೆ ಬರ್ತಿರ್ಲಿಲ್ವಾ? ಅದ್ಯಾಕೆ ತಾ ಬಂದೆ?
ಕಾಫಿ ಕುಡ್ಕೊಳ್ಳೋದ ಫಸ್ಟ್.
ಕುಡಿ ಕುಡಿತೀವಮ್ಮ ಕಾಫಿ ತಗ ಇನ್ನೊಂದು ಇದಕ್ಕೆ.
ಹಿಂಗೆ ಮಾಡೋದು. ಆರೋಗ್ಯತಿಗೆ ಸಾಕು, ಇನ್ನೊಂಚೂರು ಸಾಕು ಸಾಕು ಬಿಡು. ಅವಳು ಇವತ್ತು ಮನೆಗಿರೋದ.
ನಿಂಗೆ ಬೇಕೇನೋ ಕಾಫಿ?
ನಿನ್ನೆ ಕೆಲ್ಸಕ್ಕೆ ಹೋಗೋಳ?
ಬೇಡ.
ನಿನ್ನೆ ಆ ಬೇವಸ್ ಮುಂದೆನೋ ಬೆಳಗ್ಗೆ 8 ಗಂಟೆಯಿಂದ 5 ಗಂಟೆ ಏನಾರ ಇದ್ದಾಗ ಹಿಂಗೆ ಮಾಡ್ಬಿಟ್ರಿ.
ಯಪ್ಪ ಯಪ್ಪ.
ತಗೊಳ್ಳಿ ಸಾಕು.
ಹ್ಞೂ.
ನಾನು ಹೋಗಿದ್ದೆ ತೋಟ ಇಲ್ಲ ಇಲ್ಲ, ಈಗ ಅಲ್ಲೆಲ್ಲ ಕೆಲಸ ಆಗ್ಬೇಕಲ್ರಿ ಈಗ.
ಅಲ್ಲ, ಈಗೆಲ್ಲ ಹೋಗೋಳೆ? ಇದ್ದಾಳ ಮನೇಲೆ?
ಶ್ರುತಿ ಅವಳು ಇಬ್ರು ಇದ್ದಾರೆ, ಶ್ರುತಿನೂ ಇದ್ದಾರೆ.
ಶ್ರುತಿ ಯಾವಾಗ ಬಂದ್ಲು?
ಬೆಳಗಿಂದನೂ ಅವಳು ಇಬ್ರು ಸೇರ್ಕೊಂಡು ಮಾಡ್ಕೊಂತಿದ್ದಾರೆ.
ಅಲ್ಲಿ ನಿಂತ್ಕೊಂಡು ಮಾಡೋಗಲಿ.
ಅವಳು ನಿನ್ನೆ ಕಾಫಿ ಕುಡಿಲಪ್ಪ.
ನಿಂಚಾರ ಕುಡಿತಾಳಪ್ಪ.
ಬೇಡ.
ಹೆಸರು ಕುಡಿಯಲ್ಲ.
ಅವನು ಇಲ್ಲ, ಯಾವಾಗಾನು ರೇರು.
ಸರಿ, ಇದೇ ತಟ್ಟಿಗೆ ಹಾಕ್ಕೊಡ್ತೀನಿ.
ಬಿಸ್ಕೆಟ್ ಏನಾದ್ರು ತಿಂತೀನಿ ಅಂತ ಅನ್ನಿಸ್ದಾಗ ಅಪರೂಪಕ್ಕೆ ಅಮಾಸೆಗೆ ಒಂದು ಮಗ ಕುಡಿತಾನೆ ಅಷ್ಟೆ. ಹಾಗಾಗಿ ಕಾಪಿ ಮಾಡೋದೇ ಕಡಿಮೆ ಮಾಡ್ಬಿಟ್ಟಿದ್ದೀನಿ.
ಅಜ್ಜಿಗೆ ಹಾಕ್ಕೊಡಲ್ಲೇ, ಸಣ್ಣ ಕೈ ತರೋಗು ಒಳಗೆ.
ಅನ್ನಕ್ಕೆ ಐತಲ್ಲ.
ತರೋಣ.
ಚೆನ್ನಾಗಿ ಮಾಡಲ್ಲ.
ಇಲ್ಲೇ ಐತೆ ನೋಡು.
ಇಲ್ಲ, ಐತೆ ನೋಡು, ಐತೆ ಐತೆ.
ಅಲ್ಲ.
ಅಜ್ಜಿಗೆ ಹಾಕ್ಕೊಡು, ನೀರು ತಂದ್ಕೊಡು ಅಜ್ಜಿಗೆ.
ಅಲ್ಲಿ ಅಜ್ಜಿದು ಮಾಡು ಅವರಿಬ್ರು.
ಸುತ್ತ ಇದೆಯಾ ಅಲ್ಲೇ?
ಮಜಾ ಮಜಾ.
ಅಲ್ಲ, ಕಾಫಿ ಕೊಟ್ಬಿಟ್ಟು ತಿಂಡಿ ಕೊಡ್ತಾರಾ?
ಏನು ಮಾಡತ್ತ? ಕಾಫಿ ತಂದ್ಬಿಟ್ಟಿದ್ದೀನಿ, ತಂದ್ಬಿಟ್ಟಿದ್ದೀನಿ. ದೀಪು ಉಲ್ಟಾ ಪಲ್ಟಾ ಅಂತ ತಿಳ್ಕ. ನಮ್ಮ ಅತ್ತೆದು ಉಲ್ಟಾ ಪಲ್ಟಾ ಅನ್ಬೇಕು.
ತಿನ್ರಮ್ಮ ನೀವು. ತಿನ್ನು ನೀನು.
ಎಲ್ಲಿ?
ಹೆಸರು ತಿನ್ನ.
ತಿಂದೆ ನಮ್ಮ ಮನೇಲಿ.
ಮೊಸರು ಅಂತಿದ್ದೀನವ.
ಇಲ್ಲ, ಮೊಸರನ್ನ
ದೀಪ ಹಾಕೊಡ್ಲೇನೆ?
ಬೇಡಪ್ಪ.
ತಿನ್ಕೊಂಡೇ ಬಂದೆ ನಾನು.
ಚೂರು.
ನಾನು ಚಪಾತಿ ತಿಂದು ಬಂದೆ.
ಏ ಬಾರ, ಕಾಫಿ ಕುಡಿ ಬಾರ. ಇಲ್ಲೇ ಬರ ಕಾಫಿ. ಇಂಚೂರು ಕಾಫಿ ಬೇಕೇನೆ?
ಅವಳು ಉಪ್ಪಿನಕಾಯಿ ಥರ ಕಳಿಸ್ತಲ್ಲತ್ತೆ.
ತಿನ್ನ, ಮೊಸರು ಹಾಕೊಡ್ಲ?
ಕೃತಿಕಾ, ಕೃತಿಕಾ ಬಾರೇ.
ಯಾಕೆ ಹಂಗೆ ಹೋಯ್ತಿದ್ಯಾ ಮಾತಾಡ್ದಂಗೆ?
ನಂದೀಶನ್ ಬರ್ತಡೇ ಇವತ್ತು.
ನಂದೀಶ ಯಾರ ಜೊತೆ? ಯಾರೋ ಫ್ರೆಂಡ್ಗಳ ಜೊತೆ, ಕಾಲೇಜ್ ಫ್ರೆಂಡ್.
ನಂಗೆ ಹೇಳೇನ್ ರೇಷ್ಮೆ ಸೀರೆ ಕೊಡಿಸ್ತೀನಿ ಬಾ ಅಂತೇಳಿ.
ಕೊಡಿಸ್ತಾನ ಅವನು.
ಅಜ್ಜಿ ಮನೇಲಿ ಇದೀವಿ ಕಣ, ಇಲ್ಲಿ ಪ್ರಮೀಳ ಅಜ್ಜಿ ಮನೆ. ಏ ಜ್ಯೂಸ್ ಬೇಡ ಮಂಜಿ, ಏ ಬೇಡ ಬಾ, ಇಲ್ಲ ಕುಡ್ದು. ಜ್ಯೂಸ್ ಬೇಡ ಬಾ, ಜ್ಯೂಸ್ ಕುಡ್ದು ಹೊಟ್ಟೆ ತುಂಬಿಸ್ಕೊಳ್ಳೋದು. ಏನು ದೀಪು?
ಹ್ಞೂ.
ನೀನು ಜ್ಯೂಸ್ ಕುಡ್ದು ಹೊಟ್ಟೆ ತುಂಬಿಸ್ಕೊಳ್ಳೋದು.
ನಾನಿದ್ರೆ ಅವ್ರ ಮನೆಗೆ ಹೋಗಲ್ಲ. ಅವ್ಳ ಸಾರು ತಂದು ಜಗಳ ಮಾಡ್ಕೊಂಡು ಸಾಯ್ತೀನಿ.
ನೀ ಬೇಸಿಗೆಯಲ್ಲಿ ಊಟ ಮಾಡೋಕ್ಕಿಂತ ಆ ಜ್ಯೂಸು ನೀರು ಕುಡ್ದೆ ಹೊಟ್ಟೆ ತುಂಬ್ಕೊತದೆ.
ಹೊಟ್ಟೆ ತುಂಬ್ಕೊತದ.
ಹ್ಞೂ, ಮಧ್ಯಾಹ್ನದ ಹೊತ್ತು ಊಟ ಮಾಡೋದೇ ಬಿಟ್ಬಿಟ್ಟಿದ್ದೀನಿ ಈಗ.
ಊಟ ಸೇರೋದೇ ಇಲ್ಲ.
ಬರೀ ನೀರು ಇಲ್ಲ ಯಾವ್ದಾರು ಹಣ್ಣಿನ ಜ್ಯೂಸು. ಚೇರ್ ಕೊಡವ.
ಕುತ್ಕೊ ಕಣ, ಚೇರ್ ಕೊಡು.
ಬೇಡ ಬಿಡಪ್ಪ.
ಏ ಕುತ್ಕೊ.
ಅಲ್ಲಿ ಹೋಗ ನಡೀರಿ ಎಲ್ಲ.
ಹೋಗೋಣ ಹೋಗೋಣ. ಏ ಮಂಜಿ ಬೇಡ ಬಾರೆ.
ನಿನ್ ವಾಚ್ ತೋರ್ಸಲಿ ನಂದು ನೋಡಿ.
ಅಕ್ಕ ಏನು ಬೇಡ ಬಾರಕ್ಕ. ಅಯ್ಯೋ ಆಲೆ ಇವರು ತಪ್ಪಲಿ ರೆಡಿ ಮಾಡಿಟ್ಟವ್ರೆ ಜ್ಯೂಸು.
ಓ, ಈ ಮಕ್ಕಳ ಸೈನ್ಯ.
ನಮ್ಮ ಮನೆಯವ್ರ ಅತ್ತೆ ಅನ್ನಲ್ಲ, ಅವ್ರ ಮಗಳು ಇವರು.
ಏನ್ ಮಾಡಕ್ಕ ಹೋಗು.
ಹೆಂಗೆ? ಅದಂಗಲ್ಲ, ತಗೋಬಲಿ ತಗೋ. ಹಿಂಗೆ ಎಳಿಬೇಕು ಫಸ್ಟು, ಆಮೇಲೆ ಹಿಂಗೆ ತಿರ್ಗಿಸ್ಬೇಕು.
ರಜೆ ಐತಲ್ಲ ಹೋಗ್ಬೇಡ.
ತಡಿ.
ನನ್ಗೊಂದಿನ ಕೊಡ್ತೀಯಾ ಜಾನು ವಾಚು? ಹಾಂ, ಕೊಡ್ತೀಯಾ? ಒಂದೇ ಒಂದು ದಿನ ಕೊಡ್ತೀನಿ.
ಎಲ್ಲೆಲ್ಲಿ ಕಳಿಸ್ತಾಳೆ
ನೋಡಲ್ಲಿ,
ಹಾಂ.
ಕಣೆ, ಯಾರ್ಯಾರು ಎಲ್ಲೆಲ್ಲಿ ಕಳಿಸ್ತಾಳೆ ಈಕೆ.
ಟೈಮಿಂಗ್ಸ್ ನೋಡು. ನಡೆ ನಡೆ.
ಪ್ರಮೀಳಾ ಅತ್ತ ಹಿಡ್ಕೊ, ಸೀರೆ ಹತ್ಕೊ ಬರ್ತಾ ದೀಪು.
ತಾಯಿ ಎಲ್ಲಿಗೆ ಹಿಡ್ಕೊಂಡ್
ನಮ್ಮ ಅತ್ತೆ ಸೀರೆ ಎತ್ಕೊ ಓಡಾಡ್ತವ್ರೆ.
ಅಲ್ಲ, ಎಲ್ಲೆಲ್ಲಿ ಕಳಿಸ್.
ನಿಮಗೆ ವಿಡಿಯೋದಲ್ಲಿ ಹೇಳ್ದಂಗೆ ಅವರು ನಮ್ಮ ಯಜಮಾನ್ರ ಅತ್ತೆ ಇದ್ದಾರಲ್ಲ, ಅವ್ರ ಮಗಳ ಮನೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ನಾವು ಇನ್ನು ಅಷ್ಟೊತ್ತಿಗೆ ಇನ್ನು ನಾವು ಬರೋ ಟೈಮಲ್ಲೇ ಆಗಲೇ ಗಂಗೆ ಹತ್ರ ಗಂಗೆ ತರೋಕ್ಕೋ ಇಲ್ಲ ಗಂಗೆ ಪೂಜೆಗೋ ಏಂತಕ್ಕೋ ಈ ಪಲ್ಲಕ್ಕಿನೆಲ್ಲ ತಗೊಂಡೋಗಿ ಅಲ್ಲಿ ಚಾನಲ್ ಹತ್ರ ಎಲ್ಲರೂ ನಿಂತಿದ್ರು ನಾವು ಆಟೋದಲ್ಲಿ ಬರಬೇಕಾದ್ರೆ. ಸೊ ಇನ್ನೇನು ಬರಲಿ ಬಿಡು ಅಂದ್ಬಿಟ್ಟು ಇನ್ನು ಅಲ್ಲಿಂದ ಆಟೋ ಅಲ್ಲೇ ನಿಲ್ಲಿಸ್ಬಿಟ್ವಿ ಅಂದರೆ ಅಲ್ಲಿಂದ ಮತ್ತೆ ತುಂಬಾ ದೂರ ನಡಿಬೇಕು. ಹಂಗಾಗಿ ನಾವೇನು ಮಾಡಿದ್ವಿ, ಅಲ್ಲೇ ಹೋಗ್ಬಿಡೋಣ ದೇವಸ್ಥಾನದ ಹತ್ರಕ್ಕೆ ಅಂದ್ಬಿಟ್ಟು ನಾವು ವಾಪಸ್ ಬಂದುಬಿಟ್ವಿ. ಇನ್ನು ನಾವು ಬರೋಷ್ಟೊತ್ತಿಗೆ ಇಲ್ಲಿ ನಾವು ಬಂದು ಇಲ್ಲಿ ಎಲ್ಲರ ಮನೆ ಹತ್ರನೂ ಸ್ವಲ್ಪ ಸುಧಾರಿಸ್ಕೊಂಡು ಜ್ಯೂಸು ಗೀಸು ಕೊಟ್ಟರು, ಅದೆಲ್ಲ ಕುಡ್ಕೊಂಡು ಸ್ವಲ್ಪ ಸುಧಾರಿಸ್ಕೊಳ್ಳೋಷ್ಟೊತ್ತಿಗೆ ಅವರು ಕೂಡ ಗಂಗೆ ತರಕ್ಕೆ ಹೋಗಿದ್ರಲ್ಲ, ಅವರು ಕೂಡ ಗಂಗೆ ತರಕ್ಕೋ ಪೂಜೆಗೋ ಗೊತ್ತಾಗಲಿಲ್ಲ, ನಾವು ಆಟೋದಲ್ಲಿ ಬಂದಿದ್ವಲ್ಲ, ಸೊ ಹಂಗಾಗಿ ಅದನ್ನೆಲ್ಲ ಮುಗಿಸ್ಕೊಂಡು ಅವರು ಕೂಡ ಬಂದರು. ಇನ್ನು ಪಲ್ಲಕ್ಕಿ ಉತ್ಸವಗಳು ನಡೀತಾ ಇತ್ತು. ಪಲ್ಲಕ್ಕಿ ಉತ್ಸವ ಅಂದರೆ ಒಂದೋ ಎರಡೋ ಅಲ್ಲ, ಟೋಟಲಿ ಒಂದು 5 ಇತ್ತು. ನಾನು ನಮ್ಮ ಅಮ್ಮನ ಕೇಳಿದೆ, ಅದೇ ನಮ್ಮ ಯಜಮಾನ್ರ ಅತ್ತೆ ಅಂತ ಅನ್ನಲ್ಲ, ಅವ್ರನ್ನ ನನ್ನ ಅಮ್ಮ ಅಂತಲೇ ಕರೆಯೋದು, ಸೊ ಪ್ರೇಮಮ್ಮ ಅಂತೇಳಿ. ಅವ್ರನ್ನ ಕೇಳಿದೆ ನಾನು, ಅದೇ ಒಂದು ಆಂಜನೇಯ ಸ್ವಾಮಿ, ಒಂದು ಬಸವಣ್ಣ, ಹಾಗೆ ಮತ್ತು ಇನ್ನೊಂದು ಯಾವುದೋ ಹೆಣ್ಣು ದೇವರು ಅಂದರು. ಇನ್ನೂ ಎರಡೇ ದೇವರು ಹೇಳಲಿಲ್ಲ ಅವರು, ಮೂರೇ ದೇವರು ಹೇಳಿದ್ದು. ಸೊ ಹಂಗಾಗಿ ನಾನು ಎಷ್ಟು ತಿಳ್ಕೊಂಡೋ ಅಷ್ಟು ಹೇಳ್ತಾ ಇದ್ದೀನಿ. ಇನ್ನು ಇಲ್ಲಿ ಅಲ್ಲಿ ಒಬ್ಬರು ಮನುಷ್ಯ ಇದು ಅಳ್ಳಾಡ್ತಾ ಇದ್ದಾರಲ್ಲ, ಸೊ ಅದು ಆ ದೇವ್ರು ಬಂದಿದೆ ಅಂತೆ ಅವರಿಗೆ. ಅವರು ಹಿಡ್ದಿರೋದು ನಾವು ತೇರು ಅಂತೀವಲ್ಲ, ಸೊ ಆ ತೇರಿನ ತುದಿಗೆ ಇಡ್ತಾರಲ್ಲ ಕಳಶ, ಆ ಕಳಶ ಇಟ್ಕೊಂಡಿದ್ರು. ಅವರಿಗೆ ಭಾರಕ್ಕೆ ತೂಗಾಡ್ತಾಯಿದ್ರು ಇಲ್ಲ ದೇವ್ರು ಬಂದಿತ್ತೋ ಗೊತ್ತಿಲ್ಲ, ಎಲ್ಲ ಅವ್ರವ್ರ ನಂಬಿಕೆ, ನಾನು ನಂಬಿ ಅಂತ ಹೇಳಕ್ಕೆ ಹೋಗಲ್ಲ. ಸೊ ನನ್ನ ಪ್ರಕಾರ ಅದು ತೂಕಕ್ಕೆ ಏನಾದರೂ ಹಂಗೆ ಆಡ್ತಿದ್ರೇನೋ ಅಂತ ನನಗನ್ನಿಸ್ತು. ದಯವಿಟ್ಟು ತಪ್ಪಾಗಿ ತಿಳಿಬೇಡಿ. ಇನ್ನು ಇಲ್ಲಿ ವಯಸ್ಸಾಗಿದ್ದವರು ಮೋಸ್ಟ್ಲಿ ಇವರು ಎಲ್ಲಮ್ಮನ್ನ ಇವರು ಪೂಜೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ಅವರು ಕೂಡ ಡ್ಯಾನ್ಸ್ ಮಾಡ್ತಾಯಿದ್ರು. ಇನ್ನು ಪಲ್ಲಕ್ಕಿ ಉತ್ಸವಗಳು ಮಾತ್ರ ತುಂಬಾ ಚೆನ್ನಾಗಿತ್ತು. ಎದುರುಗಡೆ ನೋಡಿದ್ರೆ ಮಾತ್ರ ಇನ್ನೂ ಸೂಪರ್ಬಾಗಿರುತ್ತೆ ವೀಡಿಯೋದಲ್ಲಿ ನೋಡೋದಕ್ಕಿಂತ. ಇನ್ನು ತೇರು ಕೂಡ ಚೆನ್ನಾಗಿ ರೆಡಿಯಾಗಿತ್ತು, ಚೆನ್ನಾಗಿತ್ತು ಒಂಥರ ಜಾತ್ರೆ. ಊಟದ ವ್ಯವಸ್ಥೆ ಕೂಡ ಮಾಡಿದರು, ಸೂಪರ್ಬಾಗಿತ್ತು.
ಇನ್ನು ಇಲ್ಲಿ ಬಾಳೆಹಣ್ಣಿಂದು ರಸಾಯನ ಏನೋ ಮಾಡ್ಕೊಂಬಂದಿದ್ರು. ಸೊ ಬಾಳೆದೆಲೆ ಎಲ್ಲ ಹಾಸ್ಬಿಟ್ಟು ರಸಾಯನನೆಲ್ಲನೂ ನೀಟಾಗಿ ಜೋಡಿಸಿ ಅಲ್ಲಿ ಏನೋ ಪೂಜೆ ಮಾಡಿದ್ರು. ಬಟ್ ಅಲ್ಲಿ ನೀಟಾಗಿ ವೀಡಿಯೋ ತೆಗೀಲಿಕ್ಕಾಗಲಿಲ್ಲ, ಯಾಕೆಂದರೆ ಅಲ್ಲಿ ಜನ ಸಿಕ್ಕಾಪಟ್ಟೆ ಮುಂದೆ ಆಗ್ಬಿಟ್ರ. ಸೊ ಹಂಗಾಗಿ ನಾವು ಹಿಂದೆ ನಿಂತ್ಕೊಂಡ್ವ, ಹಂಗಾಗಿ ಅದೇನು ಇದಾಗಲಿಲ್ಲ. ಸೊ ಇದು ಕಾಣಿಸ್ತಿರ್ಬೋದು ನೋಡಿ, ತೀರಾ ಕಷ್ಟಪಟ್ಟು ತೆಗ್ದಿದ್ದೀನಿ ಅದನ್ನು. ಅದೇ ಐದು ಪಲ್ಲಕ್ಕಿ ದೇವ್ರುಗಳಿದಾವಲ್ಲ, ಸೊ ಆ 5 ಪಲ್ಲಕ್ಕಿ ದೇವ್ರುಗಳಿಗೆ 5 ಬಾಳೆದೆಲೆಯಲ್ಲಿ ಈ ಬಾಳೆಹಣ್ಣಿಂದು ರಸಾಯನ ಅಂತ ಬರುತ್ತಲ್ಲ, ಸೊ ಬಾಳೆಹಣ್ಣು ಬೆಲ್ಲ ಎಲ್ಲ ಹಾಕಿ ಮಾಡಿರ್ತಾರಲ್ಲ, ಆ ಥರದ್ದು ಪ್ರಸಾದ ಮಾಡಿ ಅದ್ರದ್ದು ಅಲ್ಲಿ ಪಲ್ಲಕ್ಕಿ ಮೆರೆಸ್ತಾ ಇರ್ತಾರಲ್ಲ, ಸೊ ಅಲ್ಲಿ ದೇವ್ರುಗಳಿಗೆ ಅಂತೇಳಿ ಅಲ್ಲಿ ಇಟ್ಟಿರ್ತಾರೆ. ಇನ್ನು ನಾನು ಎಷ್ಟಾಗುತ್ತೋ ಅಷ್ಟು ವೀಡಿಯೋ ತಕ್ಕೊಂಡು ಈ ಕಡೆ ಬಂದು ನೆರಳಲ್ಲಿ ನಿಂತಿದ್ನಲ್ಲ, ಸೊ ಹಂಗಾಗಿ ನಾವು ಹೋಗಿದ್ದವ್ರದ್ದೆಲ್ಲರದು ಒಂದು ವೀಡಿಯೋ ಕ್ಲಿಪ್ ಆಗಿ ಸಿಂಪಲಾಗಿ ಒಂದು ವೀಡಿಯೋ ಕ್ಲಿಪ್ ತಕ್ಕೊಂಡೆ. ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು, ಬಟ್ ಈ ಥರದ ಜಾತ್ರೆಗಳನ್ನೆಲ್ಲ ಬಿಸಿಲು ಅಂತೇಳಿ ಮಿಸ್ ಮಾಡ್ಕೊಳಕ್ಕಾಗಲ್ವಲ್ಲ, ತುಂಬ ಚೆನ್ನಾಗಿರುತ್ತೆ. ಬಟ್ ನಮ್ಮ ಕಡೆ ಸೈಡ್ಗಳಲ್ಲೂ ಅಂದರೆ ನಮ್ಮ ಭದ್ರಾವತಿ ಸೈಡ್ನಲ್ಲೂ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ತೇರನ್ನೆಲ್ಲ ಮಾಡ್ತಾರೆ. ಬಟ್ ಈ ರೀತಿ ಹಳ್ಳಿ ಸೈಡ್ ಮಾಡೋ ಥರ ಪಲ್ಲಕ್ಕಿ ಉತ್ಸವ ಆ ಥರ ಎಲ್ಲನೂ ಯಾವುದು ಮಾಡಲ್ಲ ಅವರು. ಸಿಂಪಲ್ಲಾಗಿ ಇದು ಮಾಡ್ತಾರೆ ಅಷ್ಟೇ. ಸೊ ಇದೆಂತ ತೇರೆಳೆಯೋದು ಅದಷ್ಟು ಮಾತ್ರ ಮಾಡ್ತಾರೆ. ಸೊ ಈಗ ಅದು ಪಲ್ಲಕ್ಕಿ ಉತ್ಸವ ಎಲ್ಲ ಮಾಡ್ತಾ ಇರ್ತಾರಲ್ಲ, ಮಾಡೋ ಟೈಮಲ್ಲಿ ಪಲ್ಲಕ್ಕಿಲಿ ಇರುತ್ತಲ್ಲ ಆಂಜನೇಯ ಸ್ವಾಮಿ, ಸೊ ಅದನ್ನು ಕೂಡ ಅದನ್ನು ತೇರೊಳಗೆ ಕೂರಿಸ್ತಾರೆ. ಈಗ ನಾನು ಆವಾಗಲೇ ಹೇಳಿದ್ನಲ್ಲ ತೇರಿಂದು ಕಳಶ ಅಂತೇಳಿ, ಸೊ ಆ ತೇರಿನ ಕಳಶನ ಒಂದಿಬ್ಬರು ಸೇರಿಕೊಂಡು ಮೇಲೋಗಿ ಹತ್ತಿ ಅದ್ರ ಮೇಲೆ ನೀಟಾಗಿ ಕೂರಿಸ್ತಾರೆ, ಅದನ್ನು ಸೆಟ್ ಮಾಡ್ತಾರೆ. ಇನ್ನು ಸೆಟ್ ಮಾಡಿದ್ಮೇಲೆ ನಮ್ಮ ಕಡೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಈ ತೇರು ಅಂತ ಬಂದಮೇಲೆ ಯಾವ ಊರಲ್ಲಾದರೂ ಅಷ್ಟೇ ಆ ತುದಿ ಕಳಶ ತುದಿ ಇರುತ್ತಲ್ಲ, ಸೊ ಅಲ್ಲಿಗೆ ಬಾಳೆಹಣ್ಣುಗಳು ಹೊಡಿತಾರೆ. ಸಿಕ್ಕಾಪಟ್ಟೆ ಬಾಳೆಹಣ್ಣು ಮಾತ್ರ, ಎಷ್ಟು ಬಾಳೆಹಣ್ಣು ಹೊಡೆದ್ರು ಗೊತ್ತಾ. ಆಮೇಲೆ ಇನ್ನೊಂದು ಅದು ಜೊತೆಗೆ
ಇನ್ನು ಬಾಳೆಹಣ್ಣು ಒಡೆಯೋದು ಏನಕ್ಕಪ್ಪ ಅಂತಂದರೆ ಅವರ ಇಷ್ಟಾರ್ಥಗಳೇನಾದರೂ ಇದ್ದರೂ ಈಡೇರುತ್ತೋ ಇಲ್ಲವೋ ಅಂತ ತಿಳ್ಕೊಳ್ಳೋದಕ್ಕೋಸ್ಕರ ಈ ಬಾಳೆಹಣ್ಣು ಹೊಡಿತಾರೆ. ಅದು ಅವರು ನಂಬಿಕೆ ಬಾಳೆಹಣ್ಣು ಒಡೆಯೋದು. ಬಾಳೆಹಣ್ಣು ಒಡೆದು ಅದೇನಾರು ಅಲ್ಲಿ ಕಚ್ಕೊಂತು ಅಂದರೆ ಕಳಶದ ಹತ್ರ ಹೋಗಿ ಅದು ಇಷ್ಟಾರ್ಥ ನೆರವೇರುತ್ತೆ ಅಂತೇಳಿ ಅವರ ಅದೇನೋ ಅವರೊಂದು ನಂಬಿಕೆ ಅಷ್ಟೇ.
ಸೊ ಹಂಗಾಗಿ ಬಾಳೆಹಣ್ಣು ಹೊಡಿತಾರೆ. ಅಷ್ಟು ಎತ್ತರದಲ್ಲಿರೋ ಕಳಶಕ್ಕೆ ನಿಜವಾಗ್ಲೂ ಬಾಳೆಹಣ್ಣು ಹೋಗಿ ಕಚ್ಚಲ್ಲ, ಎಲ್ಲೋ ಅಪರೂಪ ರೇಟ್ ಯಾರ್ದಾರು ಒಬ್ಬರದು. ಇನ್ನು ಪಲ್ಲಕ್ಕಿ ಮೆರವಣಿಗೆಯಲ್ಲಿ ಕುಣಿತಿತ್ತಲ್ಲ ದೇವರು, ಆ ದೇವರನ್ನ ಆ ವಿಗ್ರಹನ ಎತ್ಕೊಂಡು ಇನ್ನು ಆ ವಿಗ್ರಹನ ತೇರಿನೊಳಗಡೆ ಒಂದು ಮಂಟಪ ಟೈಪ್ ಮಾಡಿರ್ತಾರೆ, ಅದರೊಳಗೆ ಇಟ್ಬಿಟ್ಟು ಕೂರಿಸ್ತಾರೆ.
ಇನ್ನು ದೇವ್ರನ್ನೆಲ್ಲ ಕೂರಿಸ್ಕೊಂಡಿದ್ದಾದಮೇಲೆ ತೇರು ಎಳಿತಾ ಇದ್ದಾರೆ ನೋಡಿ. ಈ ತೇರನ್ನ ಮುಂದೆ ಸ್ವಲ್ಪ ದೂರ ಎಳ್ಕೊಂಡೋಗಿ, ಆಮೇಲೆ ಹಿಂದೆ ಸ್ವಲ್ಪ ದೂರ ಎಳ್ಕೊಂಡೋಗಿ, ಮತ್ತೆ ಮುಂದೆ ಬಂದು ಆಮೇಲೆ ಪೂರ್ತಿ ಆ ರೋಡು ಹಿಂದೆಗಡೆ ಲಾಸ್ಟ್ವರೆಗೂ ಡೆಡ್ ಎಂಡ್ವರೆಗೂ ತಗೊಂಡೋಗ್ಬಿಡ್ತಾರೆ. ಈ ತೇರನ್ನ ಡೆಡ್ ಎಂಡ್ವರೆಗೂ ತೊಗೊಂಡೋಗಿ ಅಲ್ಲಿ ಸಣ್ಣದಾಗಿ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ದೂರದಿಂದ ಎಳ್ಕೊಂಬರ್ತಾರೆ ನೋಡಿ. ಈಗ ಮುಂದೆ ಹಿಂದೆ ತಗೊಂಡು ಹೋಗ್ತಾ ಇದ್ದಾರೆ. ಪೂರ್ತಿ ಅಲ್ಲಿ ಹಿಂದೆ ರೋಡ್ ಇದೆ ಉದ್ದನಾಗಿ, ಆ ರೋಡ್ ತನಕ ಪೂರ್ತಿ ತೊಗೊಂಡೋಗಿ ಆಮೇಲೆ ಲಾಸ್ಟ್ ತನಕ ತೊಗೊಂಡೋಗಿ ಮತ್ತೆ ರಿಟರ್ನ್ ತೊಗೊಂಬಂದ್ಬಿಡ್ತಾರೆ, ಎಳ್ಕೊಂಬಂದ್ಬಿಡ್ತಾರೆ ತೇರನ್ನ. ಇನ್ನು ನಾನು ಆವಾಗಲೇ ಹೇಳಿದ್ನಲ್ಲ, ಆ ತೇರಿಗೆ ಬಾಳೆಹಣ್ಣು ಜೊತೆಗೆ ಮಂಡಕ್ಕಿನೂ ಹಾಗೆ ಮೆಣಸುಕಾಳನ್ನು ಎಲ್ಲದನ್ನು ಸೇರಿಸಿ ಎಸ್ಬಿಡ್ತಾರೆ ಅಂತೇಳಿ. ಆ ಎಸ್ದಿದ್ದನ್ನು ಈ ರೀತಿ ಆರಿಸ್ಕೊತಾರೆ. ಏಕೆ ಅಂತ ಯಾಕೆ ಅಂತ ಅವರೇ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ತಿನ್ಬೇಕಂತ ಅದನ್ನ ಇವರೇ.
ಯಾರು ಹೇಳಿದ್ದು? ಇವ್ರು ಹೇಳಿದ್ರು. ಏನಂತ? ನವೀನರಮ್ಮ ತಿನ್ಬೇಕಂತೆ. ಒಂದ್ ನಾಲ್ಕು ಜನ ಆರ್ಸ್ಕೊಂಡ್ ತಿಂದ್ರಿ ಒಂದ್ ಐದು ಆರು.
ನಾನು ಉಪ್ಸಾರ್ಗೆ ಆರಿಸ್ಕೊಂಡು ಹೋಗ್ತೀರಿ ಅನ್ಕೊಂಬಿಟ್ಟೆ.
ಹ್ಞೂ, ಆರ್ಸ್ಕ.
ತಿನ್ನು.
ಬರ್ರಿ ಮನೆಗೆ. ಮತ್ತೆ ತೇರು ಯಾವ ಕಡೆಯಿಂದ ಹಂಗೆ ಇಲ್ಲ, ಹಿಂಗ್ ಬರುತ್ತೆ, ಹಿಂಗ್ ಬರುತ್ತೆ. ನಿಮ್ಮ ಅಮ್ಮ ಉಪ್ಸಾರು ಮಾಡ್ತಾಳಂತೆ. ಅದೇ ಹೇಳ್ತಾಳೆ, ಉಪ್ಸಾರು ಮಾಡಕ್ ಆರ್ಸ್ಕೊತವ್ರಿ ಅಂತ. ನಿಮ್ಮ ಅಮ್ಮ ಉಪ್ಸಾರು ಮಾಡ್ತಾಳೆ.
ನೋಡಿ, ನಾನು ಹೇಳಿದ್ನಲ್ಲ, ತೇರು ಪೂರ್ತಿ ಲಾಸ್ಟ್ವರೆಗೂ ಹೋಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು ಅಂದ್ಕೊತೀನಿ. ಸೊ ಅದು ಪೂರ್ತಿ ಲಾಸ್ಟ್ವರೆಗೂ ಹೋಗಿತ್ತು. ಅದು ಬರೋ ತನಕ ವೆಯ್ಟ್ ಮಾಡೋಣ ಅಂತೇಳಿ ನಾವು ಇಲ್ಲೇ ನಿಂತಿದ್ವಿ. ಅಂದರೆ ಹೇಳಿದ್ನಲ್ಲ, ಮೆಣಸಿನ್ಕಾಳನ್ನ ಅವು ತೇರಿಗೆ ಹಾಕಿ ಹಿಂಗೆ ಅಕ್ಷತೆ ಟೈಪ್ ಎಸ್ತಿರ್ತಾರೆ. ಸೊ ಅದನ್ನು ಮೆಣಸಿನ್ಕಾಳನ್ನ ತಿನ್ನಬೇಕಂತೆ. ಹಂಗಾಗಿ ಸುಮಾರು ಜನ ಆರಿಸ್ಕೊತಾ ಇದ್ರು. ಕೆಳಗಡೆ ಮಂಡಕ್ಕಿ ಜೊತೆ ಮೆಣಸುಕಾಳು ಮಿಕ್ಸ್ ಮಾಡಿ ಸುಮಾರು ಮನೆಗಳಲ್ಲಿ ಅದನ್ನು ಅಕ್ಷತೆ ಟೈಪ್ ಎಸಿತಾರೆ. ಅದು ಕೆಳಗೆ ಬಿದ್ದಿರುತ್ತಲ್ಲ, ಮೆಣಸುಕಾಳುಗಳನ್ನೆಲ್ಲ ಆರಿಸ್ಕೊಂಡು ಅದನ್ನು ತಿನ್ನಬೇಕಂತೆ. ಅದು ತಿಂದರೆ ತುಂಬ ಏನೋ ಒಳ್ಳೆಯದು ಅಂತ ಅಂದರು. ನಾನು ಮೆಣಸುಕಾಳನ್ನ ನನಗೆ ಗೊತ್ತಿರಲಿಲ್ಲಲ್ಲ, ಸೊ ಹಂಗಾಗಿ ನಾನೇನಂದೆ, ಓ ಮೆಣಸುಕಾಳೆಲ್ಲ ನಾನೆಲ್ಲೋ ಉಪ್ಸಾರು ಮಾಡೋಕೆ ಆರಿಸ್ಕೊತವ್ರೇನೋ, ಮನೆಗೆ ಯೂಸ್ ಮಾಡ್ಕೊಳಕ್ಕೆ ಆರಿಸ್ಕೊತಾರೇನೋ ಅಂತ ಅಂದ್ಕೊಂಡೆ. ಬಟ್ ಅದು ಆರಿಸ್ಕೊಂಡು ಅದನ್ನು ತಿನ್ನಬೇಕಂತೆ, ತಿಂದರೆ ಏನೋ ಒಳ್ಳೆಯದಂತೆ. ಅದು ಅವ್ರವ್ರ ಪದ್ಧತಿ, ಅವ್ರವ್ರ ನಂಬಿಕೆ, ಹಳೆ ಕಾಲದ ಕೆಲವೊಂದು ಇದಿರ್ತಾವಲ್ಲ, ಸೊ ಹಂಗಾಗಿ ಇರ್ಬೋದೇನೋ ಅಂದ್ಬಿಟ್ಟು ನಾನು ಮತ್ತೆ ಸುಮ್ಮನಾದೆ. ಮತ್ತಿನ್ನೇನು ಜಾಸ್ತಿ ವಿತಂಡವಾದ ಎಲ್ಲ ಮಾಡ್ಲಿಕ್ಕೆ ಹೋಗಲಿಲ್ಲ. ಸೊ ಇನ್ನು ಬಾಳೆಹಣ್ಣಂತೂ ಎಸಿ ಎಸಿ ಎಸಿತಾ ಇದ್ರು. ಅಲ್ಲಿಂದ ಆ ಬಾಳೆಹಣ್ಣು ಎಸ್ದಿದ್ದ ಫೋರ್ಸ್ಗೆ ಅವ್ರು ರಿಟರ್ನ್ ಬಂದು ಕೆಲವೊಬ್ರಿಗೆ ಮುಖಕ್ಕೆಲ್ಲ ಹೊಡಿತಾ ಇತ್ತು. ಇನ್ನು ಇದು ಬಾಳೆಹಣ್ಣು ಎಸ್ದಿದ್ದು. ಇನ್ನು ತೇರೆಲ್ಲ ಮುಗಿಸ್ಕೊಂಡು ನಾವು ದೇವಸ್ಥಾನದೊಳಗೆ ಹೊರಟ್ವಿ. ಈ ದೇವಸ್ಥಾನ ಈಗ ಒಂದು 5-6 ವರ್ಷ 7-8 ವರ್ಷನ ಆಗಿರ್ಬೋದು ಅಂದ್ಕೊತೀನಿ. ಸೊ ಸಿಂಪಲ್ಲಾಗಿತ್ತು, ಬಟ್ ಇತ್ತೀಚೆಗೆ ತುಂಬಾ ಗ್ರ್ಯಾಂಡಾಗಿ ಚೆನ್ನಾಗಿ ಕಟ್ಟಿದ್ದಾರೆ. ಸಖತ್ತಾಗಿತ್ತು ದೇವಸ್ಥಾನ. ಹಂಗಾಗಿ ಅದೊಂದು ವ್ಯೂ ಹಾಗೆ ತಗೊಂಡಿದ್ದೀನಿ. ಚೆನ್ನಾಗಿದೆ. ಹಾಗೆ ಇದು ಜನ ಜಾಸ್ತಿ ಇದ್ದಿದ್ದರಿಂದ ಬ್ಯಾಕ್ ಇನ್ನೊಂದು ಲೆಫ್ಟ್ ಸೈಡಲ್ಲಿ ಇನ್ನೊಂದು ಡೋರ್ ಇದೆ. ಸೊ ಆ ಕಡೆಯಿಂದ ಎಂಟ್ರಿ, ಮೇನ್ ಡೋರಿಂದ ಎಕ್ಸಿಟು ಈ ರೀತಿ ಇತ್ತು. ಮೇನ್ ಡೋರಲ್ಲಿ ಎರಡು ಆ ಕಡೆ ಈ ಕಡೆ ಆನೆಗಳನ್ನ ಕೂಡ ಸಿಮೆಂಟಿಂದು ಗೊಂಬೆ ಟೈಪು ಆನೆ ಕೂಡ ಮಾಡಿದರು. ಚೆನ್ನಾಗಿತ್ತು ಕೂಡ ಅದು. ಅಂದರೆ ಮಾಮೂಲಿ ಈಗ ಆಲ್ಮೋಸ್ಟ್ ಕೆಲವೊಂದು ದೇವಸ್ಥಾನಗಳಲ್ಲಿ ಮುಂದೆಗಡೆ ಆನೆಗಳನ್ನ ಕೂರಿಸಿರ್ತಾರೆ, ಚೆನ್ನಾಗಿರುತ್ತೆ. ಸೊ ದೇವಸ್ಥಾನ ಕೂಡ ಹಾಗೆ ಚೆನ್ನಾಗಿತ್ತು. ವಿಗ್ರಹ ಕೂಡ ತೋರಿಸ್ತೀನಿ, ದೇವಸ್ಥಾನದ ಆಂಜನೇಯನ ವಿಗ್ರಹ. ನೀವು ಕೂಡ ಎಲ್ಲಿದ್ದೀರೋ ಅಲ್ಲಿಂದನೇ ನಮಸ್ಕಾರ ಮಾಡ್ಕೊಬಿಡಿ. ನಿಮಗೂ ಆ ದೇವರು ಎಲ್ಲ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನೀವು ಕೂಡ ಅಲ್ಲಿಂದನೇ ಕೈ ಮುಕ್ಕೊಂಬಿಡಿ. ಚೆನ್ನಾಗಿತ್ತು, ಚೆನ್ನಾಗಿ ಡೆಕೋರೇಷನ್ ಮಾಡಿದರು ದೇವಸ್ಥಾನದಲ್ಲಿ. ಆಂಜನೇಯನ ಕೂಡ ನೋಡಿ ಕಾಣ್ತಿರ್ಬೋದು. ನಿಮಗೋಸ್ಕರ ಅಂತೇಳಿ ನೀಟಾಗಿ ಹತ್ರ ಹೋಗಿ ಝೂಮಿಂಗಲ್ಲಿ ವಿಡಿಯೋ ಮಾಡ್ಕೊಂಬಂದು ತೋರಿಸ್ತಾ ಇದ್ದೀನಿ. ಚೆನ್ನಾಗಿತ್ತು ದೇವಸ್ಥಾನ ಕೂಡ. ಇನ್ನು ಅಲ್ಲೂ ಕೂಡ ಮಂಗಳಾರತಿ ಎಲ್ಲ ಕೊಟ್ಟರು. ಮಂಗಳಾರತಿ ಹಾಗೆ ತೀರ್ಥ ಇದನ್ನೆಲ್ಲ ತಗೊಂಡು ಸ್ವಲ್ಪ ಹೊತ್ತು ಹಾಗೆ ದೇವಸ್ಥಾನಕ್ಕೆ ಅಂತ ಹೋದ್ಮೇಲೆ ಹಾಗೆ ಬರಬಾರ್ದು, ಸ್ವಲ್ಪ ಹೊತ್ತು ಒಂದು ಅಟ್ಲೀಸ್ಟ್ ಇಲ್ಲ ಅಂದರೆ ಒಂದು ನಿಮಿಷನಾದರೂ ಕೂತಿದ್ದು ಬರಬೇಕಂತೆ. ಸೊ ಹಂಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ಅಲ್ಲಿಂದ ಹೊರಟ್ವಿ. ಜನ ಅಂದರೆ ಜನ. ಇನ್ನು ಹೊರಟಿದ್ದೆ ನಾವು ಊಟಕ್ಕೆ. ಸಿಕ್ಕಾಪಟ್ಟೆ ಜನ ಇದ್ದರು. ಇನ್ನು ಹೋದ ಸತಿ ಮಾಡಿದಾಗಂತೂ ಅವರು ಹೇಳ್ತಾಯಿದ್ರು, ಇನ್ನು ಹೋದ ಸತಿ ಮಾಡಿದಾಗ ಊಟನೇ ಶಾರ್ಟೇಜ್ ಆಗೋಗಿತ್ತಂತ, ಅಷ್ಟೊಂದು ಜನ ಬಂದಿದ್ರಂತೆ. ಹಂಗಾಗಿ ಇನ್ನು ಮತ್ತೆ ಟೈಮ್ ಆಗ್ತಾ ಆಗ್ತಾ ಜನ ಜಾಸ್ತಿ ಆಗ್ಬಿಡ್ತಾರೆ, ಇನ್ನು ಹೋಗೋಕ್ಕಾಗಲ್ಲ ಅಂತೇಳಿ ನಮ್ಮ ಪ್ರೇಮಮ್ಮ ಬರ್ರಿ ಅಂತೇಳಿ ಕರ್ಕೊಂಡು ಹೋದರು. ಇನ್ನು ಇಲ್ಲಿ ಪೂಜೆ ಮುಗಿಸ್ಕೊಂಡು ನಾವು ದೇವಸ್ಥಾನದ ಗರ್ಭಗುಡಿ ಸುತ್ತ ಈ ರೀತಿ ನೋಡಿ ವುಡ್ಡಲ್ಲಿ ಮಾಡಿರೋದು ಡೆಕೋರೇಷನು ಚೆನ್ನಾಗಿತ್ತು. ಒಂಥರ ಹಳೇ ಕಾಲದ ಇದ್ರ ಥರನೇ ವುಡ್ಡಲ್ಲಿ ಡೆಕೋರೇಟ್ ಮಾಡಿರೋದು ಗರ್ಭಗುಡಿನ. ಮಾಮೂಲಿ ಒಳಗಡೆ ಗೋಡೆಗೆ ಪೇಂಟೆಲ್ಲ ಮಾಡಿಸಿ ಮೇಲೆ ವುಡ್ಡಲ್ಲಿ ಡೆಕೋರೇಟ್ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ರೀತಿ ಡಿಸೈನ್ ಬೇರೆ ಎಲ್ಲ ನೋಡಿದ್ದೀನಿ, ಎಲ್ಲಿಂದ ನೆನ್ಪು ಬರ್ತಿಲ್ಲ. ಇನ್ನು ಅಲ್ಲಿಂದ ತೇರತ್ರ ಪೂಜೆ ಮಾಡ್ಕೊಂಬರೋಣ ಅಂತ ಹೊರಟ್ವಿ. ಇನ್ನು ನನ್ನ ಮಗ ಕೂಡ ಒಂದು ಬಾಳೆಹಣ್ಣು ಎಸ್ತಾದ್ಮೇಲೆ ಹೋಗ್ಲಿಲ್ಲ.
ಏನ್ ಕೇಳ್ಕಂಡೆ?
ಏನಾರು ಕೇಳ್ಕೊಂಡು ಎಸಿಬೇಕು, ಸುಮ್ಮನೆ ಎಸಿತಾರ?
ಆಫ್ ಮಾಡಿ ಹೇಳ್ತೀನಿ.
ಇರ್ಲಿ ಹೇಳು, ಇರ್ಲಿ ಹೇಳು. ವಿಡಿಯೋ ತೋರ್ಸೋಕ್ಕಾಗ್ದಿರಂಥದ್ದು ಏನಾರು ಕೇಳ್ಕೊಂಡ? ಏನು ಹೇಳು, ಇರ್ಲಿ ಹೇಳು, ನಾಚ್ಕೋಬಾರ್ದು. ವಿಡಿಯೋ ಆನ್ ಆಗಿಲ್ಲ, ಹೇಳು.
ಆಫ್ ಮಾಡಿ.
ಹೇಳು ಹೇಳು. ನೀನು ಅಳಿಯಾ ಬಾಳೆಹಣ್ಣು ಎಸ್ತ ಏನು ಕೇಳ್ಕೊಂಡು ಹೇಳು ಅಂದ್ರೆ ವಿಡಿಯೋ ಆಫ್ ಮಾಡಿ ಹೇಳ್ತೀನಿ ಅಂತಾನೆ. ಅಂಥದ್ದು ಏನು ಕೇಳ್ಕೊಂಡ?
ಒಂದು ಫೋಟೋ ತಗೊಳ್ಳೋಣ ಬರ್ರಿ.
ಹಾಂ,
ಐಸು
ಐಸ್ ಬೇಕು ಅಂದ್ರೆ ಏನು ಕೇಳ್ಕೊಂಡೆ ಅಂತ ಹೇಳು. ಎಸ್ತ ಅವನು. ಹಾಂ, ಎಸಿ.
ಹೋಗಿಲ್ಲಿ, ನಾನು ಹೇಳ್ತೀನಿ ಬಾಳೆ. ಅಲ್ಲಿ ವಾಪಸ್ ಬಂದಿಲ್ಲ. ಸೈಡಿಗೆ ಹೋಗ. ಎಲ್ಲಿ ಕೂಡ ಬರೀ ಬಾಳೆಹಣ್ಣು ಸಿಗ್ತೈತೆ.
ಇನ್ನು ಅಲ್ಲೇ ಒಂದು ಸಣ್ಣದಾಗಿ ಪಿಕ್ಸ್ ತಗೊಂಡ್ವಿ. ನಮ್ಮ ಅತ್ತೆ ಬಂದಿರಲಿಲ್ಲ, ಅಲ್ಲೇ ನೆರಳಲ್ಲಿ ಕೂತಿದ್ರು. ಇನ್ನು ಅಲ್ಲಿ ಪಿಕ್ಚರ್ ಫೋಟೋಸ್ ಎಲ್ಲ ತಗೊಂಡು ಅಲ್ಲಿಂದ ಊಟದ ಹಾಲಿಗೆ ಬಂದ್ವಿ. ಅಂದರೆ ದೇವಸ್ಥಾನದ ಪಕ್ಕದಲ್ಲೇ ಶಾಮಿಯಾನ ಹಾಕಿ ಊಟದ ವ್ಯವಸ್ಥೆ ಮಾಡಿದರು. ತುಂಬಾ ಸಖತ್ತು ಜನ ಇದ್ದರು. ಊಟ ಈ ಕಡೆ ಎಲ್ಲ ನಿಂತಿರೋರು ಊಟಕ್ಕೆ ಕಾಯ್ತಿರೋರೇ. ಫೈನಲಿ ನಮಗೆ ಎರಡನೇ ಟ್ರಿಪ್ಪಿಗೆ ಸಿಕ್ಬಿಡ್ತು ಜಾಗ. ಸೊ ನಾವು ಊಟ ಮಾಡ್ಕೊಂಬಂದ್ವಿ, ತುಂಬ ಚೆನ್ನಾಗಿತ್ತು ಊಟ. ಇನ್ನು ಅಲ್ಲಿಂದ ಊಟ ಮಾಡ್ಕೊಂಬಂದು ಸ್ವಲ್ಪ ಹೊತ್ತು ನಮ್ಮ ಅಮ್ಮವ್ರ ಮನೇಲೇ ರೆಸ್ಟ್ ಮಾಡಿ, ಇನ್ನು ಅಲ್ಲಿಂದ ಇನ್ನೂ ಟೈಮ್ ಆಗ್ಬಿಡುತ್ತಲ್ಲ ಅಂತೇಳಿ ನಾವು ಕೂಡ ಹೊರಟ್ವಿ. ಇವರು ನಮ್ಮ ಪ್ರೇಮಮ್ಮವ್ರ ಮಗಳು, ನಿಮಗೆ ಹೇಳಿದ್ನಲ್ಲ, ಹೇಳಿದ್ನಲ್ಲ. ರಾತ್ರಿ ಹೊತ್ತು ಬಿಡಬಾರ್ದು ಊಟನ, ಕಂಟ್ರೋಲಲ್ಲಿ ಊಟ ಮಾಡ್ಬೇಕಷ್ಟೆ.
ಏನಿಲ್ಲ, ನಾನು ರಾತ್ರಿ ಊಟ ಬಿಟ್ಟಿರೋದೇ ಇದ್ರ ಪ್ರಭಾವ ಇದು.
ರಾತ್ರಿ ಬಿಡಬಾರ್ದು, ಗ್ಯಾಸ್ ತುಂಬ್ಕೊಳ್ಳುತ್ತೆ.
ಓ, ತುಂಬ್ಕೊಳ್ಳುತ್ತೆ. ನಮ್ಗೆ ಡಾಕ್ಟ್ರುಗಳು ಕೊಡ್ತಿರ್ತಾರೆ ಅವಾಗವಾಗ ಮೆಡಿಸನ್ನು. ಸಣ್ಣ ಪುಟ್ಟದಕ್ಕೂ ಮೆಡಿಸನ್ ಮಾಡ್ತಿರ್ತೀವಿ, ಕುಂಕುಮ ಹಾಕಿಲ್ಲ ನಮ್ದು ಅತ್ತೆ ಇರೋದು. ವಿನೋ ಬರ್ತೀನಿ ಅಂತಲ್ಲ.
ಅವನು ಸೆಕೆಂಡ್ ಹೋಗಿ ನೈಟ್ ಮಾಡ್ಕೊ ಬಂದ, ಮಲಗಿದ್ದ.
ಇಲ್ಲ, ಹೋಗ್ಬಾ ನೀನು.
ಅಲ್ಲ, ನಾಳೆ ಇದ್ದು ಹೋಗೋದೇ.
ಅಮ್ಮ ಬರ್ತೀವಿ ಕಣಮ್ಮ.
ದೀಪ, ಬೆಳಗ್ಗೆ ನಾನು ಹೋಗೋದು ಅಂತ ಅಡುಗೆ ಮಾಡ್ತೀನಿ. ಹಾಂ.
ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಮರೀದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ಯಾರಾದ್ರು ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Stay tune, love you all, bye.